Hello friends, good morning ಎಲ್ರಿಗೂ. ಇದು ವೆನ್ನಸ್ಡೇ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ಬೆಳ್ತಂಗಡಿಯಲ್ಲಿ ಆಂಟಿ ಮಗಳ ಮನೆ ಓಪನಿಂಗ್ ಮತ್ತು ಅವರ ಮಗನ ಫಸ್ಟ್ ಹೋಲಿ ಕಮ್ಯುನಿಯನ್ ಫಂಕ್ಷನ್ ಇರೋದ್ರಿಂದ ನಾವು ನಮ್ಮ ಕಾರಲ್ಲಿ ಹೋಗ್ತಾ ಇದೀವಿ. ಮಕ್ಕಳೆಲ್ಲ ಒಟ್ಟಿಗೆನೆ ಅಣ್ಣನ ಕಾರಲ್ಲಿ ಬರ್ತಾ ಇದ್ದಾರೆ. ಮಳೆ ಕೂಡ ತುಂಬಾ ಇದ್ದಿದ್ರಿಂದ ನಾವು ಹೋಗೋದ್ರೊಳಗೆ ಸ್ವಲ್ಪ ಲೇಟ್ ಆಯ್ತು. ಅಷ್ಟರೊಳಗೆ ಮನೆ ಬ್ಲೆಸ್ಸಿಂಗ್ಸ್ ಎಲ್ಲ ಆಗಿ ಮನೆ ತುಂಬಿಸ್ಕೊಳ್ಳೋ ಕಾರ್ಯಕ್ರಮ ನಡೀತಾ ಇತ್ತು. ಅದಾದ್ಮೇಲೆ ನಾವು ಆಂಟಿ ಮಗಳ ಜೊತೆ ಎಲ್ಲ ಮಾತಾಡ್ಕೊಂಡು ಬಂದ್ವಿ. ನಂತರ ಫಸ್ಟ್ ಹೋಲಿ ಕಮ್ಯುನಿಯನ್ ಫಂಕ್ಷನ್ ಕೂಡ ಸ್ಟಾರ್ಟ್ ಆಯ್ತು. ಕೇಕ್ ಕಟ್ಟಿಂಗ್ ಆದ್ಮೇಲೆ ವಿಶ್ ಮಾಡ್ಲಿಕ್ಕಿತ್ತು. ನಾವು ವಿಶ್ ಮಾಡಿ ನಂತರ ಕಸಿನ್ ಒಟ್ಟಿಗೆಲ್ಲ ಮಾತಾಡ್ಕೊಂಡು ನಂತರ ಮನೆಯನ್ನ ನೋಡ್ಲಿಕ್ಕೆ ಒಳಗೆ ಹೋದ್ವಿ. ಮನೆ ಎಲ್ಲ ನೋಡಿದ ನಂತರ ನಾವು ಒಟ್ಟಿಗೆ ಊಟನ ಮುಗಿಸ್ಕೊಂಡು ನಂತರ ಅಮ್ಮನವ್ರು ಕೂಡ ಊರಿಗೆ ರಿಟರ್ನ್ ಹೊರಡ್ತಾ ಇದ್ದಾರೆ. ಅವರು ಊರಿಗೆ ಹೋದ್ರು, ನಾವು ಈಚೆ ಮನೆ ಕಡೆ ಕೂಡ ಹೊರಟ್ವಿ. ಹೊಸದಾಗಿ ಯಾರಾದ್ರೂ ವಿಡಿಯೋವನ್ನ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋರು ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸ್ಕೊಡಿ. Thank you for watching. Bye bye.